ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಹೌದು ಫ್ರೆಂಡ್ಸ್, ಕನ್ನಡ ವಿಭಾಗದಲ್ಲಿ ಅಂದ್ರೆ TET paper 1 ಆಗಿರ್ಬೋದು ಹಾಗೂ ಪೇಪರ್ 2 ನಲ್ಲಿ ಆಗಿರ್ಬೋದು. ಸೊ ಕನ್ನಡ ವಿಭಾಗಕ್ಕೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಈ 30 ಪ್ರಶ್ನೆಗಳಲ್ಲಿ ಈ 15 ಪ್ರಶ್ನೆಗಳು ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತವೆ. ಗದ್ಯ ಭಾಗಕ್ಕೆ 8 ಪ್ರಶ್ನೆಗಳು ಹಾಗೂ ಪದ್ಯ ಭಾಗದಲ್ಲಿ 7 ಪ್ರಶ್ನೆಗಳು, ಒಟ್ಟು 15 ಪ್ರಶ್ನೆಗಳು ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದ್ರೆ, ಇನ್ನು 15 ಪ್ರಶ್ನೆಗಳಲ್ಲಿ ಕನ್ನಡ ವ್ಯಾಕರಣ ಹಾಗೂ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಸೊ ಇವತ್ತಿನ ಈ ತರಗತಿಯ ಮೂಲಕ ಕನ್ನಡ ಬೋಧನಾ ಪದ್ಧತಿ ಅಂದ್ರೆ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವುದರಿಂದ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಮೊದಲನೇ ಪ್ರಶ್ನೆ, ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ. ಸೊ ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ. ಸೊ ವ್ಯತಿರಿಕ್ತ ಅಂದ್ರೆ ಏನು? ಸೊ ಮೊದಲು ವ್ಯತಿರಿಕ್ತ ಅಂದ್ರೆ ಗೊತ್ತಾದಾಗ ಮಾತ್ರ ಆಯ್ಕೆಗಳಲ್ಲಿ ಕೊಟ್ಟಾದಾಗ ನಾವು ಆನ್ಸರ್ ಅನ್ನ ಗುರ್ತಿಡೋದಕ್ಕೆ ಸಾಧ್ಯ. ವ್ಯತಿರಿಕ್ತ ಅಂದ್ರೆ ವಿರುದ್ಧವಾದ ಅಂಶ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಭಾಷೆಯು ದೈವಿ ಶಕ್ತಿಯನ್ನ ಹೊಂದಿದ್ದು ಪ್ರತಿಯೊಬ್ಬರೂ ಸಹಜವಾಗಿ ಮಾತನಾಡುವುದಾಗಿದೆ. ಸೊ ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಥವಾ ವಿರುದ್ಧವಾದಂತಹ ಅಂಶ ಯಾವುದು ಅಂದ್ರೆ, ಭಾಷೆ ಅನ್ನೋದು ದೈವಿ ಶಕ್ತಿಯಿಂದ ಪ್ರತಿಯೊಬ್ಬರಲ್ಲೂ ಸಹಜವಾಗಿ ಮಾತನಾಡಬಹುದು ಅನ್ನುವಂಥದ್ದು ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದಂತಹ ಅಂಶವಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಾನವನು ವಸ್ತುಗಳು ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನ ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಎಂದು ಹೇಳಿದ ವ್ಯಕ್ತಿ ಯಾರು? ಸೊ ಮಾನವನು ವಸ್ತುಗಳು ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನ ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಎಂದು ಹೇಳಿದ ವ್ಯಕ್ತಿ ಲಿಪ್ಜಿನ್. ಸೊ ಲಿಪ್ಜಿನ್ ಅನ್ನುವಂತಹ ವ್ಯಕ್ತಿ ಈ ಒಂದು ಹೇಳಿಕೆಯನ್ನ ವ್ಯಕ್ತಪಡಿಸಿದ್ದಾನೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮಗುವಿನ ಭಾಷಾ ಕಲಿಕೆಯಲ್ಲಿ ಇದು ಮೂಲ ಕೌಶಲವಾಗಿದೆ.
ಭಾಷಾ ಕಲಿಕೆಯಲ್ಲಿ 4 ಕೌಶಲಗಳನ್ನ ಒಳಗೊಂಡಿವೆ. ಆ ಕೌಶಲಗಳು ಯಾವುವು ಅಂದ್ರೆ ಆಲಿಸುವಿಕೆ, ಮಾತುಗಾರಿಕೆ, ಓದುವಿಕೆ ಹಾಗೂ ಬರವಣಿಗೆ. ಸೊ ಒಂದು ಮಗು ಭಾಷಾ ಕಲಿಕೆ ಆಗ್ಬೇಕು ಅಂದ್ರೆ ಅಲ್ಲಿ ಆಲಿಸುವಿಕೆ ಮೂಲ ಪಾತ್ರವನ್ನ ವಹಿಸುತ್ತದೆ. ಈ ಆಲಿಸುವಿಕೆಯ ನಂತರ ಬರುವಂತದ್ದೇ ಮಾತುಗಾರಿಕೆ, ಮಾತುಗಾರಿಕೆಯ ನಂತರ ಬರುವುದೇ ಓದುಗಾರಿಕೆ, ಓದುಗಾರಿಕೆ ನಂತರ ಬರುವುದೇ ಬರವಣಿಗೆ. ಸೊ ಇವು ಭಾಷಾ ಕಲಿಕೆಯ ಮೂಲ ಕೌಶಲಗಳು ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಮಾತುಗಾರಿಕೆ ಎಂದರೆ? ಸೊ ಮಾತುಗಾರಿಕೆ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನ ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವುದೇ ಮಾತುಗಾರಿಕೆ. ಸೊ ಮಾತುಗಾರಿಕೆ ಅಂದ್ರೆ ಏನು ಅಂತನೂ ಕೂಡ ಪ್ರಶ್ನೆ ಬರಬಹುದು. ಸೊ ಮನಸ್ಸಿನ ಭಾವನೆ ಆಗಿರ್ಬೋದು, ಆಲೋಚನೆ ಆಗಿರ್ಬೋದು, ಅಭಿಪ್ರಾಯಗಳನ್ನಾಗಿರ್ಬೋದು, ಇವೆಲ್ಲವುಗಳನ್ನ ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವಂತಹ ಒಂದು ಕೌಶಲಕ್ಕೆ ನಾವು ಮಾತುಗಾರಿಕೆ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ಹೇಳಿದವರು ಯಾರು? ಈ ಪ್ರಶ್ನೆ ಅಂತೂ ತುಂಬಾ ಪರೀಕ್ಷೆಯಲ್ಲಿ ರಿಪೀಟೆಡ್ ಆದಂತಹ ಪ್ರಶ್ನೆ ಫ್ರೆಂಡ್ಸ್. ಸೊ ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವಂತಹ ಮೋಕ್ಷ ದೊರೆಯುತ್ತದೆ ಅಂತ ಹೇಳಿ ಹೇಳಿದವರು ಯಾರು ಅಂದ್ರೆ ಕೇಶಿರಾಜನವರು. ಈ ಕೇಶಿರಾಜ ಈ ಒಂದು ಹೇಳಿಕೆಯನ್ನ ನೀಡ್ತಾರೆ. ಸೊ ಕೇಶಿರಾಜ ಬರೆದಂತಹ ಕೃತಿ ಯಾವುದು ಅಂದ್ರೆ ಶಬ್ದಮಣಿ ದರ್ಪಣ. ನೆಕ್ಸ್ಟ್ ಆರನೇ ಪ್ರಶ್ನೆ, ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ? ಸೊ ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅರ್ಥಪೂರ್ಣ ವಾಕ್ಯಗಳನ್ನ ಮಕ್ಕಳಿಗೆ ಪರಿಚಯಿಸುತ್ತಾ ಓದು ಕಲಿಸುವುದು. ಸೊ ಒಂದು ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ ಅರ್ಥಪೂರ್ಣವಾದಂತಹ ವಾಕ್ಯಗಳನ್ನ ಮಕ್ಕಳಿಗೆ ಪರಿಚಯಿಸುತ್ತಾ ಓದು ಕಲಿಸುವುದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಓದುವಿಕೆ ಒಂದು ಆಲೋಚನಾ ಕ್ರಿಯೆ ಆಗಿರುತ್ತದೆ ಎಂದರೆ? ಸೊ ಓದುವಿಕೆ ಒಂದು ಆಲೋಚನಾ ಕ್ರಿಯೆ ಆಗಿರುತ್ತದೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಜನಾ ಕೌಶಲ ಸಮನ್ವಯಗೊಂಡಿರುತ್ತದೆ. ಸೊ ಓದುವಿಕೆ ಒಂದು ಆಲೋಚನಾ ಕ್ರಿಯೆ ಆಗ್ಬೇಕು ಅಂದ್ರೆ ಮಾನಸಿಕ ಸಿದ್ಧತೆ ಆಗಿರ್ಬೇಕು, ಆಸಕ್ತಿ, ಪ್ರಚೋದನೆ ಆಗಿರ್ಬೇಕು, ಮಾನಸಿಕ ಏಕಾಗ್ರತೆ ಆಗಿರ್ಬೇಕು, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಜನಾ ಕೌಶಲಗಳನ್ನ ಸಮನ್ವಯಗೊಂಡಿರುವುದೇ ಓದುವಿಕೆ ಒಂದು ಆಲೋಚನಾ ಕ್ರಿಯೆ ಆಗಲು ಸಾಧ್ಯ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪರಿಣಾಮಕಾರಿ ಮತ್ತು ಯಶಸ್ವಿ ಬೋಧನೆಗೆ ಯೋಜನೆಯ ಹಂತಗಳು ಕ್ರಮಬದ್ಧ ವಿಧಾನ. ಸೊ ಪರಿಣಾಮಕಾರಿ ಮತ್ತು ಯಶಸ್ವಿ ಬೋಧನೆ ಆಗ್ಬೇಕು ಅಂದ್ರೆ ಒಂದು ಯೋಜನೆಯನ್ನ ಹಮ್ಮಿಕೊಳ್ಬೇಕಾಗತ್ತೆ. ಆ ಯೋಜನೆಯ ಹಂತಗಳು ಯಾವುವು ಅನ್ನೋದು ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ಸೊ ಅದರ ಕ್ರಮಬದ್ಧ ವಿಧಾನ ಯಾವುದು ಅಂದ್ರೆ ಮೊದಲನೇದಾಗಿ ಪೂರ್ವ ಸಿದ್ಧತಾ ಹಂತವನ್ನ ಒಳಗೊಂಡಿರ್ಬೇಕು. ಯಾವುದೇ ಒಂದು ಯಶಸ್ವಿ ಬೋಧನೆ ಆಗ್ಬೇಕು ಅಂದ್ರೆ ಒಂದು ಈ ಪರಿಣಾಮಕಾರಿ ಮತ್ತು ಯಶಸ್ವಿ ಬೋಧನೆಗೆ ಅದರದೇ ಆದ ಹಲವಾರು ಹಂತಗಳನ್ನ ಒಳಗೊಂಡಿರುತ್ತದೆ. ಈ ಹಂತಗಳಲ್ಲಿ ಮೊದಲನೇದಾಗಿ ಪೂರ್ವ ಸಿದ್ಧತಾ ಹಂತ ಒಳಗೊಂಡಿರುತ್ತದೆ. ನೆಕ್ಸ್ಟ್ ಗುರಿ ನಿರೂಪಣೆ ಹಂತವನ್ನ ಒಳಗೊಂಡಿರುತ್ತದೆ. ಅದರ ನಂತರ ಬೆಳವಣಿಗೆ ಹಂತ, ಬೆಳವಣಿಗೆ ಆದ್ಮೇಲೆ ಪುನರಾವರ್ತನೆ ಹಂತ, ಪುನರಾವರ್ತನೆ ಆದ್ಮೇಲೆ ಗೃಹ ಕೆಲಸ ಹಂತ.
ಈ ರೀತಿ ಹಂತಗಳನ್ನ ಹಿಂದೆ ಮುಂದೆ ಕೊಟ್ಟು ಇದನ್ನ ಸರಿಯಾದ ರೂಪ ಯಾವುದು ಅಂತನೂ ಕೂಡ ಪ್ರಶ್ನೆ ಕೇಳ್ಬೋದು. ಮೊದಲನೇದು ಪೂರ್ವ ಸಿದ್ಧತಾ ಹಂತ, ಎರಡನೇದು ಗುರಿ ನಿರೂಪಣೆ ಹಂತ, ಮೂರನೇದು ಬೆಳವಣಿಗೆ ಹಂತ, ನಾಲ್ಕನೇದು ಪುನರಾವರ್ತನೆ ಹಂತ, ಐದನೇದು ಗೃಹ ಕೆಲಸ ಹಂತ. ಸೊ ಒಂದು ಪರಿಣಾಮಕಾರಿ ಮತ್ತು ಯಶಸ್ವಿ ಬೋಧನೆಯು ಈ 5 ಹಂತಗಳನ್ನ ಒಳಗೊಂಡಿರಬೇಕು. ನೆಕ್ಸ್ಟ್ 9ನೇ ಪ್ರಶ್ನೆ, ಪದ್ಯ ಬೋಧನೆಯ ಮುಖ್ಯ ಗುರಿಗಳಲ್ಲಿ ಇದು ಸಹ ಒಂದು. ಸೊ ಪದ್ಯ ಬೋಧನೆ ಮಾಡಬೇಕು ಅಂದ್ರೆ ಅದರದೇ ಆದಂತಹ ಗುರಿಗಳಿರ್ತವೆ. ಆ ಗುರಿಗಳಲ್ಲಿ ಮುಖ್ಯವಾದ ಗುರಿ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಫ್ರೆಂಡ್ಸ್. ಸೊ ಪದ್ಯ ಬೋಧನೆಯು ಒಳಗೊಂಡಿರುವಂತಹ ಪ್ರಮುಖ ಗುರಿ ಏನು ಅಂದ್ರೆ ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನ ಬೆಳೆಸುವುದಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳುವುದು ಭಾಷಾ ಬೋಧನೆಯ ಈ ತತ್ವಗಳಿಂದ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಸಿದ್ಧತಾ ತತ್ವ ಮತ್ತು ಅಭ್ಯಾಸ ತತ್ವದಿಂದ. ಸೊ ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳಬೇಕು ಅಂದ್ರೆ ಭಾಷಾ ಬೋಧನೆಯು ಹಲವಾರು ತತ್ವಗಳಿವೆ. ಆ ತತ್ವಗಳಲ್ಲಿ ಪ್ರಮುಖವಾದ ತತ್ವ ಯಾವುದು ಅಂದ್ರೆ ಸಿದ್ಧತಾ ತತ್ವ ಮತ್ತು ಅಭ್ಯಾಸ ತತ್ವ. ನೆಕ್ಸ್ಟ್ 11ನೇ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯ ಯಾವುದು? ಸೊ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯ ಏನು ಅಂದ್ರೆ ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹಜ ವರ್ತನೆಯನ್ನ ನಿರಂತರವಾಗಿ ಗಮನಿಸುವುದಾಗಿರುತ್ತದೆ. ಸೊ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯ ಏನಾಗಿರುತ್ತದೆ ಅಂದ್ರೆ ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹಜ ವರ್ತನೆಗಳನ್ನ ನಿರಂತರವಾಗಿ ಗಮನಿಸುವುದೇ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯವಾಗಿರುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, ತರಗತಿಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಗಳನ್ನ ಪರಿಹರಿಸಲು ಶಿಕ್ಷಕರು ಕೈಗೊಳ್ಳಬಹುದಾದ ಸಂಶೋಧನೆ ಯಾವುದು? ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ತರಗತಿಯಲ್ಲಿ ಪಾಠ ಬೋಧನೆ ಮಾಡ್ತಿರ್ಬೇಕಾದ್ರೆ ಉದ್ಭವಿಸುವಂತಹ ತಕ್ಷಣದ ಸಮಸ್ಯೆ ಆಗಿರ್ಬೋದು, ಅದು ಯಾವುದೇ ರೀತಿ ಸಮಸ್ಯೆ ಆದ್ರೂ ಕೂಡ ಪರಿಹರಿಸಲು ಶಿಕ್ಷಕರು ಕೈಗೊಳ್ಳಬಹುದಾದಂತಹ ಸಂಶೋಧನೆ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕ್ರಿಯಾ ಸಂಶೋಧನೆ. ಸೊ ಈ ಕ್ರಿಯಾ ಸಂಶೋಧನೆಯ ಮೂಲಕ ತರಗತಿಯಲ್ಲಿ ಉದ್ಭವಿಸುವಂತಹ ಸಮಸ್ಯೆಗಳನ್ನ ಪರಿಹರಿಸ್ಕೋಬಹುದು. ನೆಕ್ಸ್ಟ್ 13ನೇ ಪ್ರಶ್ನೆ, ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲಕ್ಕೆ ವ್ಯತಿರಿಕ್ತವಾದದ್ದು ಯಾವುದು? ಸೊ ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲಕ್ಕೆ ವ್ಯತಿರಿಕ್ತವಾದದ್ದು ಯಾವುದು ಅಂದ್ರೆ ಹಿಮ್ಮರಳುವಿಕೆ. ಸೊ ಈ ಹಿಮ್ಮರಳುವಿಕೆ ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲಕ್ಕೆ ವ್ಯತಿರಿಕ್ತವಾದದ್ದು. ಹಾಗಾದ್ರೆ ಪೂರಕವಾದದ್ದು ಯಾವುದು? ಸೊ ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲಕ್ಕೆ ಪೂರಕವಾದದ್ದು ಯಾವುದು ಅಂದ್ರೆ ಧ್ವನಿ ಏರಿಳಿತ ಆಗಿರ್ಬೋದು, ಸ್ಪಷ್ಟ ಉಚ್ಚಾರ ಆಗಿರ್ಬೋದು ಹಾಗೂ ಬಿಡುಗಡೆ ಪಾಲನೆ ಆಗಿರ್ಬೇಕು. ಸೊ ಹಾಗಾಗಿ ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲಕ್ಕೆ ವ್ಯತಿರಿಕ್ತವಾದ ಅಂಶ ಯಾವುದು ಅಂದ್ರೆ ಹಿಮ್ಮರಳುವಿಕೆ ಅನ್ನೋದು ವ್ಯತಿರಿಕ್ತ ಅಂಶ. ಪೂರಕವಾದದ್ದು ಯಾವುದು ಅಂದ್ರೆ ಧ್ವನಿ ಏರಿಳಿತ, ಸ್ಪಷ್ಟ ಉಚ್ಚಾರ, ನಿಲುಗಡೆ ಪಾಲನೆ ಇವೆಲ್ಲವೂ ಪೂರಕವಾದ ಅಂಶಗಳಾಗಿವೆ. ನೆಕ್ಸ್ಟ್ 14ನೇ ಪ್ರಶ್ನೆ, ವಿದ್ಯಾರ್ಥಿಯ ಉಗ್ಗುವಿಕೆ ಮತ್ತು ತೊದಲುವಿಕೆಗೆ ಮುಖ್ಯ ಕಾರಣ ಯಾವುದು? ಸೊ ಒಬ್ಬ ವಿದ್ಯಾರ್ಥಿ ಉಗ್ಗುವಿಕೆ ಮತ್ತು ತೊದಲುವಿಕೆಯನ್ನ ಹೊಂದಿದ್ದ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಧ್ವನ್ಯಾಂಗಗಳಲ್ಲಿ ಕಂಡು ಬರುವಂತಹ ದೋಷಗಳು. ಸೊ ಒಬ್ಬ ವಿದ್ಯಾರ್ಥಿ ತೊದಲುವಿಕೆಯಿಂದ ಮಾತನಾಡ್ತಾನೆ ಅಂದ್ರೆ ಆತನ ಧ್ವನ್ಯಾಂಗದಲ್ಲಿ ಏನಾದ್ರೂ ಸಮಸ್ಯೆಗಳು ಕಂಡು ಬರ್ತಾ ಇರ್ತವೆ. ಹಾಗಾಗಿ ಆ ವಿದ್ಯಾರ್ಥಿಯು ಉಗ್ಗುವಿಕೆ ಮತ್ತು ತೊದಲುವಿಕೆಯನ್ನ ತನ್ನ ಮಾತುಗಾರಿಕೆಯಲ್ಲಿ ವ್ಯಕ್ತಪಡಿಸುತ್ತಾನೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಅನಪೇಕ್ಷಿತ ಲಕ್ಷಣ ಯಾವುದು? ಸೊ ಉತ್ತಮ ಮಾತುಗಾರಿಕೆ ಆಗ್ಬೇಕು ಅಂದ್ರೆ ಅಲ್ಲಿ ಅಪೇಕ್ಷಿತ ಹಾಗೂ ಅನಪೇಕ್ಷಿತ ಲಕ್ಷಣಗಳನ್ನ ನಾವು ನೋಡ್ಬೋದು. ಸೊ ಈ ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಅನಪೇಕ್ಷಿತ ಲಕ್ಷಣ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಾತಿನಲ್ಲಿ ಪದೇ ಪದೇ ಹಿಮ್ಮರಳುವಿಕೆ ಇರುವುದು. ಸೊ ಮಾತಿನಲ್ಲಿ ಪದೇ ಪದೇ ಹಿಮ್ಮಿರುಳುವಿಕೆ ಇರುವುದು ಇದು ಉತ್ತಮ ಮಾತುಗಾರಿಕೆಯ ಲಕ್ಷಣ ಅಲ್ಲ. ಹಾಗಾದ್ರೆ ಉತ್ತಮ ಮಾತುಗಾರಿಕೆಯ ಲಕ್ಷಣಗಳು ಯಾವುವು? ಸೊ ಉತ್ತಮ ಮಾತುಗಾರಿಕೆ ಆಗ್ಬೇಕು ಅಂದ್ರೆ ಅಲ್ಲಿಯೂ ಕೂಡ ಹಲವಾರು ಲಕ್ಷಣಗಳನ್ನ ಒಳಗೊಂಡಿರಬೇಕು. ಮೊದಲನೇದಾಗಿ ನಿರರ್ಗಳವಾಗಿ ಭಾವಪೂರ್ಣವಾಗಿ ಮಾತನಾಡಬೇಕು. ಸೊ ನಿರರ್ಗಳವಾಗಿ ಭಾವಪೂರ್ಣವಾಗಿ ಮಾತನಾಡಬೇಕು ಹಾಗೂ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಮಾತನಾಡಬೇಕು. ಅನಾವಶ್ಯಕವಾಗಿ ಮಾತನಾಡೋದು ಉತ್ತಮ ಮಾತುಗಾರಿಕೆ ಅನಿಸಿಕೊಳ್ಳೋದಿಲ್ಲ. ಸೊ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಮಾತನಾಡುವುದು ಇದು ಅಪೇಕ್ಷಿತ ಲಕ್ಷಣವಾಗುತ್ತೆ. ಇನ್ನು ಧ್ವನಿ ಏರಿಳಿತ ಮಾಡಬೇಕು ಹಾಗೂ ಮಾತುಗಾರಿಕೆಯಲ್ಲಿ ನಿಲುಗಡೆಯನ್ನ ಅನುಸರಿಸಬೇಕು. ಸೊ ಹಲವಾರು ಉತ್ತಮ ಮಾತುಗಾರಿಕೆಯ ಲಕ್ಷಣಗಳನ್ನ ಒಳಗೊಂಡಿದೆ. ಈ ಲಕ್ಷಣಗಳಲ್ಲಿ ಅನಪೇಕ್ಷಿತ ಲಕ್ಷಣ ಯಾವುದು ಅಂದ್ರೆ ಮಾತಿನಲ್ಲಿ ಪದೇ ಪದೇ ಹಿಮ್ಮೆರಳುವಿಕೆ ಇರುವುದು, ಇದು ಉತ್ತಮ ಮಾತುಗಾರಿಕೆ ಅನಿಸಿಕೊಳ್ಳೋದಿಲ್ಲ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ 15 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಸೊ ಇನ್ನುಳಿದ ಪ್ರಶ್ನೆಗಳನ್ನ ಮುಂದಿನ ತರಗತಿಯಲ್ಲಿ ಮತ್ತೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ, ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ TET, HSTR ಹಾಗೂ GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ವಿಡಿಯೋಸ್ಗಳು ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಆಗ್ತಾ ಹೋಗ್ತವೆ. ಸೊ ನಿರಂತರವಾಗಿ ಈ ನಿಮ್ಮ ಚಾನೆಲ್ ಅನ್ನ ನೋಡ್ತಾ ಇರಿ ಹಾಗೂ ಬೆಳೆಸ್ತಾ ಇರಿ ಅಂತ ಕೇಳಿಕೊಳ್ಳುತ್ತಾ, ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಕೊಟ್ಟು ಹೋಗಿ. ಇಲ್ಲಿವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ thank you so much. Take care. Bye bye friends.